ಮಾಡ್ತಾ ಇದೆ.
ಯಾ, ಮಾರ್ತೇಶ್ ಇದ್ದಾರೆ ನಮ್ಮ ಜೊತೆಗೆ. ಮಾರ್ತೇಶ್, ನೆಕ್ಸ್ಟ್ ಏನು ಟರ್ನ್ ತಗೊಳ್ಬೋದು ಇದು ನಿಮ್ಮ ಲೆಕ್ಕಾಚಾರದ ಪ್ರಕಾರ? ಈ ಕಡೆ ಅವ್ರು ಹೇಳಿದ್ದಾಯ್ತು, ಆ ಕಡೆ ಅವ್ರು ಹೇಳಿದ್ದಾಯ್ತು. ಸುರ್ಜೇವಾಲಾ ಬಂದು ಏನು ಮಾತಾಡಬೇಡ್ರಿ ಅಂದರು, ಏನು ಮಾತಾಡಬೇಡ್ರಿ ಅಂತ ಮೊದಲು ಕೂಡ ಹೇಳಿದ್ರು. ಸ್ವಲ್ಪ ದಿವಸ ಸುಮ್ಮನೆ ಇರ್ತದೆ ಅಲ್ಲ.
ಅಲ್ಲ, ಈಗ ಸುರ್ಜೇವಾಲಾ ಅವರು ಇದು ಹೇಳ್ತಾ ಇರೋದು ಬಹುಶಃ 4-5ನೇ ಬಾರಿ ಇರಬೇಕು. ಪದೇ ಪದೇ ಒಂದು ನಾಯಕತ್ವದ ಬದಲಾವಣೆ ವಿಚಾರವಾಗಿ ಇತ್ತೀಚೆಗೆ ಒಂದು 6-8 ತಿಂಗಳಿಂದ ಶುರುವಾಗಿತ್ತು. ಅದಕ್ಕೂ ಮುಂಚೆ KPCC ಅಧ್ಯಕ್ಷರ ಬದಲಾವಣೆ, ಹೆಚ್ಚುವರಿ DCM ವಿಚಾರಕ್ಕೆ ಬಂದಾಗಲೂ ಕೂಡ ಸುರ್ಜೇವಾಲಾ ಅವರು ಈ ರೀತಿಯಾಗಿ ಮಧ್ಯೆ ಮಧ್ಯೆ ಬಂದು ಬ್ರೇಕ್ ಹಾಕೋದು, ಇಲ್ಲಿ ಬಂದು ಸಭೆ ನಡೆಸಿ ತಿಳಿ ಮಾಡುವಂಥ ಪ್ರಯತ್ನಕ್ಕೆ ಮುಂದೆ ಆಗ್ತಾ ಇದ್ರು. ಸೊ ಈಗ ಅದರ ಮುಂದುವರಿದ ಭಾಗವಾಗಿ ಈಗಲೂ ಕೂಡ ಸುರ್ಜೇವಾಲಾ ವಾರ್ನ್ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇದು ಮುಂದಿನ ಟರ್ನ್ ತೆಗೆದುಕೊಳ್ಬೇಕು ಅಂದರೆ ಆ ಟರ್ನನ್ನು ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥವ್ರು ಯಾರು ಅಂದರೆ ಅದು DK Shivakumar ಮಾತ್ರ. ಸಿದ್ದರಾಮಯ್ಯವರು ಈಗ CM ಇದ್ದಾರೆ, ಅವರ ಗುರಿ ಇರ್ತಕ್ಕಂಥದ್ದು 5 ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ಇರಬೇಕು ಅನ್ನುವಂಥದ್ದು. ಹಾಗಾಗಿ ಅವರು ಕ್ಯಾಬಿನೆಟ್ ರೀಶಫಲ್ನ ಕಡೆಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿದ್ದಾರೆ. ಆದಷ್ಟು ಬೇಗ ಕ್ಯಾಬಿನೆಟ್ ರೀಶಫಲ್ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಅಧಿಕಾರ ಪಡೆಯಬೇಕು ಅಂದುಕೊಂಡಿರ್ತಕ್ಕಂಥವ್ರು DK Shivakumar. ಈ ಹೇಳಿಕೆಗಳು ಅಥವಾ ಈ ನಾಯಕತ್ವದ ಬದಲಾವಣೆ ವಿಚಾರ ಇನ್ನೊಂದು ಹೆಜ್ಜೆ ಮುಂದೆ ಹೋಗಬೇಕು ಅಂದರೆ ಸ್ವತಃ DK Shivakumar ಅವರೇ ಅದಕ್ಕೆ ಮುನ್ನುಡಿಯನ್ನು ಬರಿಬೇಕು. ಬೆಂಬಲಿಗರು ಇಲ್ಲಿ ಏನೇ ಮಾತನಾಡ್ಬೋದು, ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯನವರು ಕ್ಲಾರಿಫೈ ಮಾಡ್ಬೋದು. 5 ವರ್ಷ ನಾನೇ ಇರ್ತೀನಿ, ಇನ್ನೂ 2.5 ವರ್ಷ ನಾನೇ ಇರ್ತೀನಿ ಅಂತೇಳಿ ಸಿದ್ದರಾಮಯ್ಯನವರು ಮಾತನಾಡ್ಬೋದು. ಆದರೆ ಈ ಒಂದು ತೀರ್ಮಾನ ಆಗಬೇಕಲ್ಲ. ಈಗ 2.5 ವರ್ಷಕ್ಕೆ ಆಗಿದೆ, ಅಧಿಕಾರ ಹಂಚಿಕೆ ಚರ್ಚೆ ಆಗಿದೆ ಅನ್ನುವಂಥದ್ದು ವಿಚಾರ ಇದೆಯೋ ಅಥವಾ ಆಗಿಲ್ಲ ಅನ್ನೋದ್ರ ಬಗ್ಗೆ ನವೆಂಬರ್ 20ರ ಒಳಗೆ ಒಂದು ತೀರ್ಮಾನ ಅಂತೂ ಆಗಬೇಕು, ಅಥವಾ ಅಲ್ಲಿ ಅಷ್ಟರ ಒಳಗೆ ಆಗುತ್ತಾ ಅನ್ನುವಂಥ ಕ್ಯೂರಿಯಾಸಿಟಿ ನಮಗಂತೂ ಇದೆ. ಹಾಗಾಗಿ ಆ ಸ್ಟೆಪ್ ಇಡಬೇಕು ಅಂದರೆ ಅದು DK Shivakumar ಅವರೇ ಮಾಡಬೇಕು. ಯಾಕಂದರೆ CM ಆಗಬೇಕು ಅಂತ ಬಯಸಿರ್ತಕ್ಕಂಥವ್ರು ಅವರೇ, ಅಧಿಕಾರ ಹಂಚಿಕೆಯ ಬಗ್ಗೆ ಒಪ್ಪಂದ ಆಗಿದೆ ಅಂತೇಳಿ ಹಿಂದೆ ಮಾತನಾಡಿರ್ತಕ್ಕಂಥವ್ರು ಅವರೇ. ಹೀಗಾಗಿ ಹೈಕಮಾಂಡ್ ಹಂತದಲ್ಲಿ ತಮ್ಮ ಪ್ರಭಾವವನ್ನು ಬಳಸಿ ಅಥವಾ ಹೈಕಮಾಂಡ್ನ ಅಧಿಕಾರ ಹಂಚಿಕೆಯ ಸಂದರ್ಭಕ್ಕೆ ಅವರನ್ನು ಹೈಕಮಾಂಡ್ನ ದೂಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು DK Shivakumar. ಈಗ ಅವರು ಪದೇ ಪದೇ ಹೋಗಿ ಹೈಕಮಾಂಡ್ನ ಬಳಿ ಬರೀ ಮನವಿ ಮಾಡಿಕೊಂಡ್ರೆ ಹೈಕಮಾಂಡ್ ಕೇಳುತ್ತಾ ಅಥವಾ ಮನವಿ ಅಲ್ಲದೆ ಬೇರೆ ಆಕ್ಟಿವಿಟಿಗಳಿಗೆ ಅವರು ಮುಂದಾಗಬೇಕಾ? ಸೊ ಈ ಥರದ ಪ್ರಶ್ನೆಗಳು ಸಹಜವಾಗಿ ನಮ್ಮಲ್ಲೇ ಇದೆ. ಆ ಥರದ ಚಟುವಟಿಕೆಗಳಲ್ಲಿ DK Shivakumar ತೊಡಗಿಸಿಕೊಂಡಿದ್ದೆ ಆದರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಗುತ್ತೆ. ಆದರೆ ಹೈಕಮಾಂಡ್ಗೆ ಬೇರೆ ಬೇರೆ ಕಾರಣಗಳಿಗಾಗಿ ಈಗ ಬಿಹಾರ ಚುನಾವಣೆ ಅನೌನ್ಸ್ ಆಗುತ್ತೆ. ನವೆಂಬರ್ ಮುಗಿಯೋ ತನಕ ಕೂಡ ಯಾವುದೇ ರೀತಿಯಾದಂತಹ ರಾಜ್ಯದ ನಾಯಕತ್ವ ಬದಲಾವಣೆ ವಿಚಾರ ಇರ್ಬೋದು, ಕ್ಯಾಬಿನೆಟ್ ಇರ್ಬೋದು, ಅಲ್ಲಿಯ ತನಕ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶ ಮಾಡಲ್ಲ ಅನ್ನೋದಂತೂ ಬಹಳ ಸ್ಪಷ್ಟ. ಸೊ ಹೀಗಾಗಿ DK Shivakumar ಈಗಾಗಲೇ ಒಂದು ಡೆಡ್ಲೈನನ್ನು ಕೊಟ್ಟಿಯಾಗಿದೆ. ಆ ಡೆಡ್ಲೈನ್ ತನಕ ಕಾಯ್ತಾರೆ ಅನ್ನುವಂಥದ್ದು ನನ್ನ ಭಾವನೆ. ಆ ಡೆಡ್ಲೈನ್ ಮುಗಿದ ಮೇಲೆ DK Shivakumar ಏನು ಆ್ಯಕ್ಷನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲ ಇಡೀ ರಾಜ್ಯ ರಾಜಕಾರಣದ ನಾಯಕತ್ವದ ಬದಲಾವಣೆ ವಿಚಾರ ಇರ್ಬೋದು, ಕಾಂಗ್ರೆಸ್ನ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ, ಕಾಂಗ್ರೆಸ್ನ ಪಕ್ಷದ ಹಿತದೃಷ್ಟಿಯಿಂದಲೂ ಕೂಡ DK Shivakumar ಯಾವ ಹೆಜ್ಜೆ ಇಡ್ತಾರೆ ಅನ್ನೋದ್ರ ಮೇಲೆ ಎಲ್ಲರ ಚಿತ್ತ ಇದೆ. ಹಾಗಾಗಿ ಇಡೀ ರಾಜ್ಯ ರಾಜಕಾರಣದ ನಾಯಕತ್ವದ ಬದಲಾವಣೆ ವಿಚಾರದಲ್ಲಿ ಏನಾದರೂ ಇದು ಬೇರೆ ಆಯಾಮ ಅಥವಾ ಬೇರೆ ಇನ್ನೊಂದು ಹಂತಕ್ಕೆ ಹೋಗಬೇಕು ಅಂದರೆ DK Shivakumar ಮೊದಲ ಹೆಜ್ಜೆ ಇಡಬೇಕು. ಅಜಿತ್.
ಪ್ರಶಾಂತ್, ಕ್ವಿಕ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.